ಆರ್ಎಸ್ಎಸ್ನ ಭಾಸ್ಕರ್ ಪ್ರಸಾದ್ ಅವರೇ ನಮ್ಮ ಮಾದಿಗ ಸಮುದಾಯದ ಶೋಷಿತರ ಗಟ್ಟಿ ಧ್ವನಿ ಎಚ್ ಆಂಜನೇಯವರ ಕುರಿತು ಮಾತನಾಡಿರುವುದನ್ನೇ ಆಕ್ಷೇಪಪಡಿಸಿ ತೀವ್ರವಾಗಿ ಖಂಡಿಸುತ್ತೇನೆ. ಮಾದಿಗ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು ಎಂದು ವಕೀಲರಾದ ರವೀಂದ್ರ ಪ್ರಶ್ನಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಳ ಮೀಸಲಾತಿ ಅಜೆಂಡಾ ಹಿಡಿದು ಹೋರಾಟ ಮಾಡುತ್ತಿದ್ದೀರಾ? ನಿಮ್ಮ ಹೋರಾಟವನ್ನು ಇಡೀ ರಾಜ್ಯದ ಜನತೆ ಗಮನಿಸಿದೆ. ನೀವು ನಮ್ಮ ಮಾದಿಗ ಸಮುದಾಯದ ನಾಯಕರನ್ನ ಬೈಯುವುದು, ಹೀಯಾಳಿಸುವುದು, ಅಪಮಾನ ಮಾಡುವುದು, ಅಗೌರವ ತರುವಂತಹ ಕೆಲಸ ಮಾಡುತ್ತಿದ್ದೀರಿ. ಇದರಿಂದ ನಿಮ್ಮ ವರ್ಚಸ್ಸನ್ನು ಹೆಚ್ಚಿಸುತ್ತದೆ ಎಂಬುದು ಅದು ನಿಮ್ಮ ಮೂರ್ಖತನ. ಈ ನಿಮ್ಮ ವರ್ತನೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿ ಕಂದಕವನ್ನು ಉಂಟು ಮಾಡುವಂತಿದೆ. ಇದರಿಂದ ಇಡೀ ರಾಜ್ಯದಲ್ಲಿ ನಮ್ಮ ಸಮಾಜ ತಲೆ ತಗ್ಗಿಸುವಂತಾಗುತ್ತದೆ. ರಾಜ್ಯದಲ್ಲಿ ಪ್ರತಿಯೊಬ್ಬರೂ ಒಳ ಮೀಸಲಾತಿಗಾಗಿ ಹೋರಾಟವನ್ನ ಮಾಡಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಲವರು ಪ್ರಾಣ ಕಳೆದುಕೊಂಡಿದ್ದಾರೆ. ನಮ್ಮ ಸಮುದಾಯದ ಎಲ್ಲಾ ಪ್ರಮುಖ ನಾಯಕರು ಒಳ ಮೀಸಲಾತಿಗಾಗಿ 35 ವರ್ಷಗಳಿಂದ ನಿರಂತರವಾಗಿ ಹೋರಾಟದಲ್ಲಿ ತೊಡಗಿಸಿಕೊಂಡು ತಮ್ಮ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇಂತಹ ಸಂದರ್ಭದಲ್ಲಿ ತಾವು ಆರ್ಎಸ್ಎಸ್ ಕಚೇರಿಯಲ್ಲಿ ಚಡ್ಡಿಯನ್ನ ಹಾಕಿ ಅವರ ತತ್ವ ಸಿದ್ಧಾಂತವನ್ನ ಕಲಿಯುತ್ತಿದ್ದೀರಿ. ನಮ್ಮ ಸಮುದಾಯಕ್ಕೆ ತಮ್ಮದು ಏನು ಕೊಡುಗೆ ಇದೆ ಎಂಬುದು ಹೇಳಿ. ತಾವು ತನ್ನ ಮೊನಚಾದ ಮಾತಿನ ಮೂಲಕ ಮಾತನಾಡಿದರೆ ಏನೂ ಪ್ರಯೋಜನವಿಲ್ಲ. ನಿಮಗೆ ತಾಕತ್ತಿದ್ರೆ ತಾವು ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡಿ, ಅದನ್ನ ಬಿಟ್ಟು ಸಮುದಾಯದ ನಾಯಕರನ್ನ ಬೈಯುವುದು, ಅವಮಾನಿಸುವುದು ಸರಿಯಲ್ಲ. ನಿಮಗೆ ಬೈಯುವುದಕ್ಕೆ ನೈತಿಕ ಹಕ್ಕು ಇಲ್ಲ ಎಂದರು. ಭಾಸ್ಕರ್ ಪ್ರಸಾದ್ ಇನ್ನು ಒಂದು ಶಬ್ದವನ್ನು ಶೋಷಿತರ ಗಟ್ಟಿ ಧ್ವನಿ ಎಚ್ ಆಂಜನೇಯವರ ಬಗ್ಗೆ ಮಾತನಾಡಿದರೆ ನಿಮಗೆ ತಕ್ಕ ಪಾಠವನ್ನು ಸರಿಯಾದ ಸಮಯದಲ್ಲಿ ಕಲಿಸುತ್ತೇವೆ. ಇನ್ನು ಅವರ ಬಗ್ಗೆ ಮಾತನಾಡುವ ನಾಲಿಗೆಯ ಮೇಲೆ ಬಿಗಿ ಹಿಡಿತವಿರಲಿ ಎಂದು ಎಚ್ಚರಿಸಿದರು. ಸಂವಿಧಾನ ಬಂದು 65 ವರ್ಷಗಳ ನಂತರ ಅಭಿವೃದ್ಧಿಯೇ ಕಾಣದ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಕರ್ನಾಟಕ ರಾಜ್ಯದಲ್ಲಿ ಒಮ್ಮೆ ಸಚಿವರಾದ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಕಣ್ಣು ತೆರೆದು ನೋಡುವಂತೆ ಕೆಲಸ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅವರ ಹಣ ಖರ್ಚು ಮಾಡಬೇಕೆಂಬ ಮಹತ್ವದ ಕಾಯ್ದೆ ಜಾರಿಗೆ ತಂದರು. ಕ್ರಾಂತಿಕಾರಿಕ ಯೋಜನೆಗಳನ್ನು ಜಾರಿಗೊಳಿಸಿ ಇಡೀ ರಾಜ್ಯದಲ್ಲಿಯೇ ಅಲ್ಪಸಂಖ್ಯಾತರ, ಬಡವರ, ದಲಿತರ, ಶೋಷಿತರ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವನ್ನ ಮಾಡಿ ರಾಜ್ಯ ರಾಜಕಾರಣದ ಇತಿಹಾಸದ ಪುಟದಲ್ಲಿ ಎಚ್ಚರಿಸುವಂತಹ ಉಳಿದಿರುವುದು ಇತಿಹಾಸ. ದಮನಿಕರ ಶಕ್ತಿ, ಶೋಷಿತರ ಗಟ್ಟಿ ಧ್ವನಿ, ಮಾದಿಗರ ದಂಡನಾಯಕ ಎಚ್ ಆಂಜನೇಯವರು ವಂಚಿತ ಸಮುದಾಯಗಳಿಗೆ ಮಾರ್ಗದರ್ಶಕರು. ಆರ್ಎಸ್ಎಸ್ನ ಭಾಸ್ಕರ್ ಪ್ರಸಾದ್ ದುರಹಂಕಾರವನ್ನ ನೆತ್ತಿಗೇರಿಸಿಕೊಂಡು ಮಾತನಾಡುವುದು ಸರಿಯಲ್ಲ ಎಂದು ತೀವ್ರವಾಗಿ ಖಂಡಿಸುತ್ತೇನೆ. ಎಚ್ ಆಂಜನೇಯ ಎಂಬುವರು ಇಡೀ ರಾಜ್ಯಕ್ಕೆ ಚಿರಪರಿಚಿತರು. ಎಚ್ ಆಂಜನೇಯ ಬರೀ ವ್ಯಕ್ತಿಯಲ್ಲ, ಅವರು ಒಂದು ಸಮಾಜಕ್ಕೆ ಶಕ್ತಿ. ಹುಟ್ಟಿನಿಂದಲೇ ಹೋರಾಟವನ್ನ ಮಾಡಿ ಬೆಳೆದವರು. ಬಹಳ ಕಷ್ಟಪಟ್ಟು ಇಡೀ ಶೋಷಿತರ ಸಮುದಾಯ ಸಮುದಾಯಗಳಿಗೆ ಅಪಾರ ಕಾಳಜಿಯನ್ನು ವಹಿಸಿ ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಎತ್ತಿದವರು, ದೀನ ದಲಿತರ ಅಭಿವೃದ್ಧಿ ಪರವಾಗಿ ಕೆಲಸ ನಿರ್ವಹಿಸಿದವರು ಮಾಜಿ ಸಚಿವ ಎಚ್ ಆಂಜನೇಯವರ ಬಗ್ಗೆ ಮಾತನಾಡಿದರೆ ಎಚ್ಚರ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ತಾವು ಈ ಸಮಾಜಕ್ಕೆ ಪೂರಕವಾಗಿ ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಮಾಡುವುದನ್ನ ಸಮಾಜ ಗಮನಿಸ್ತಾ ಇದೆ. ಆದರೆ ನೀವು ನಿಮ್ಮ RSS ಥಿಯರಿಯಂತೆ ಈ ರಾಜ್ಯದ ಶೋಷಿತ ಸಮುದಾಯದ ಮಾದಿಗ ಸಮುದಾಯದಲ್ಲಿ ಅಸಮಾನತೆಯನ್ನುಂಟು ಮಾಡುವಂಥ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡುತ್ತಿದ್ದೀರಿ. ನಮ್ಮ ಸಮಾಜದ ಎಲ್ಲ ನಾಯಕರುಗಳಿಗೆ ನಿಂದಿಸುವ ಮೂಲಕ, ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಅವಮಾನಿಸುವ ಮೂಲಕ ಸಮಾಜದ ಗೌರವವನ್ನು ಹಾಳು ಮಾಡ್ತಾ ಇದ್ದೀರಿ. ನೀವು ಸಮಾಜಕ್ಕೆ ಪೂರಕವಾದ ಕೆಲಸವನ್ನು ಮಾಡಿದರೆ ಸಮಾಜ ನಿಮ್ಮ ಹಿಂದಿರುತ್ತೆ, ನಿಮಗೆ ಪ್ರೋತ್ಸಾಹಿಸುತ್ತೆ. ಸಮಾಜದ ಗಣ್ಯ ವ್ಯಕ್ತಿಗಳನ್ನ ನಿಂದಿಸಿದ ಮಾರಕ್ಕೆ ನೀವು ಅಭಿವೃದ್ಧಿಯನ್ನು ಕಾಣುತ್ತೀರಾ, ನಿಮ್ಮ ವರ್ಚಸ್ಸು ಹೆಚ್ಚುತ್ತೆ ಎಂಬುದು ನಿಮ್ಮ ಮೂರ್ಖತನ. ಆದ್ದರಿಂದ ನಿಮಗೆ ಹೇಳ್ತಾ ಇದ್ದೀವಿ, ನೀವು ನಮ್ಮ ಸಮಾಜದ ಬಂಧುಗಳು ಇಡೀ ಒಳ ಮೀಸಲಾತಿಗೆ 35 ವರ್ಷಗಳ ಕಾಲ ತಮ್ಮದೇ ಆದ ಹೋರಾಟವನ್ನು ಮಾಡಿ ಪ್ರತಿಯೊಬ್ಬರು ಕೂಡ ಕೆಲವಾರು ಜನ ಪ್ರಾಣವನ್ನು ಅರ್ಪಿಸಿದ್ದಾರೆ. ಮತ್ತೆ ಈ ಸಮಾಜದಲ್ಲಿರುವಂಥ ಎಲ್ಲ ಗಣ್ಯ ನಾಯಕರು ಕೂಡ ತಮ್ಮದೇ ಆದ ಕೊಡುಗೆಯನ್ನ, ತಮ್ಮದೇ ಆದ ಸೇವೆಯನ್ನ ಈ ಒಳ ಮೀಸಲಾತಿಗಾಗಿ 35 ವರ್ಷಗಳಿಂದ ನೀಡುತ್ತಾ ಬಂದಿದ್ದಾರೆ. ಇಂಥ ನಾಯಕರಿಗೆ ಅಪಮಾನ ಮಾಡಿಸುವುದು ಸಲ್ಲದು. ನಿಮಗೆ ಯಾವುದೇ ನೈತಿಕತೆಯೂ ಇಲ್ಲ. ನೀವು ಈ ಸಮಾಜಕ್ಕೆ ಗುರುತರವಾದ ಯಾವುದೇ ಕೊಡುಗೆಯೂ ನೀಡಿಲ್ಲ, ಯಾವುದೇ ಕಾರ್ಯನೂ ಮಾಡಿಲ್ಲ. ಈಗ ಬಂದು ನಮ್ಮ ಸಮಾಜದ ನಾಯಕರುಗಳನ್ನು ನಿಂದಿಸುವುದು ಅಕ್ಷಮ್ಯ ಅಪರಾಧ. ನಿಮಗೆ ಎಚ್ಚರಿಕೆ ನೀಡ್ತಿದ್ವಿ, ಯಾವ ವ್ಯಕ್ತಿಯ ವಿರುದ್ಧ ಕೂಡ ನೀವು ಮಾತನಾಡುವ ನೈತಿಕತೆ ಇಲ್ಲ, ನಿಮಗೆ ಯಾವುದೇ ಹಕ್ಕು ಕೂಡ ಇಲ್ಲ. ಆದ್ದರಿಂದ ನೀವು ಸಮಾಜದ ಪರವಾಗಿ ಕೆಲಸ ಮಾಡಬೇಕಿದ್ದರೆ ನಿಮ್ಮ ಇಚ್ಛೆಯಂತೆ ಕೆಲಸ ಮಾಡಿ, ಸಮಾಜದ ಗಣ್ಯ ವ್ಯಕ್ತಿಗಳನ್ನು ದೂಷಿಸುವ ಕೆಲಸಕ್ಕೆ ಕೈ ಹಾಕಬೇಡಿ. ಮತ್ತೊಮ್ಮೆ ನಿಮಗೆ ಹೇಳ್ತಿದ್ದೇವೆ, ನಮ್ಮ ಸಮುದಾಯದ ಶೋಷಿತ ಸಮುದಾಯಗಳ ದೊಡ್ಡಿ ಧ್ವನಿ, ದಮನಿತರ ಶಕ್ತಿ, ವಂಚಿತ ಸಮುದಾಯಗಳ ಅಸ್ಮಿತೆ ಎಚ್ ಆಂಜನೇಯನವರಿಗೆ ಬಗ್ಗೆ ನೀವು ಇನ್ನೊಂದು ಮಾತಾಡಿದರೂ ಕೂಡ ನಿಮಗೆ ತಕ್ಕ ಪಾಠವನ್ನ ಸರಿಯಾದ ಸಮಯದಲ್ಲಿ ಕಲಿಸಬೇಕಾಯ್ತೆ. ಎಚ್ಚರವಿರಲಿ. ಇನ್ನೊಮ್ಮೆ ಆಂಜನೇಯರ ಬಗ್ಗೆ ಮಾತಾಡಬೇಕಾದ್ರೆ ನಿಮ್ಮ ನಾಲಿಗೆ ಮೇಲೆ ಬಿಗಿ ಹಿಡಿತಾ ಇರಲಿ. ನಿಮ್ಮ ಕಾರ್ಯ ಸಮಾಜಕ್ಕೆ ಪೂರಕವಾದಂತೆ ಇರಲಿ, ಸಮಾಜದ ಅಭಿವೃದ್ಧಿಯಾಗಿ ನಿಮ್ಮ ಕೆಲಸ ನಡೆಯಲಿ, ಅದರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ನಾಯಕರ ಬಗ್ಗೆ ನೀವೇನಾದರೂ ನಿಂದನೆ ಪದಗಳನ್ನು ಬಳಸಿದರೆ ನಿಮ್ಮ ಮೇಲೆ ನಿಸ್ಸಂದೇಹವಾಗಿ ನಿಮ್ಮ ವಿರುದ್ಧ ಎಚ್ಚರಿಕೆಯಿಂದ ಹೇಳುತ್ತಿದ್ದೇವೆ, ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತದೆ. ಎಚ್ಚರವಿರಲಿ. ಮಿಸ್ಟರ್ ಭಾಸ್ಕರ್ ಪ್ರಸಾದ್, ತಾವು RSS ಕಚೇರಿಯಲ್ಲಿ ಪರಿಣಿತಿಯನ್ನು ಒಂದು ತಮ್ಮ ಮೊಣಚಾದ ಮಾತುಗಳ ಮೂಲಕ ಇಡೀ ಸಮಾಜವನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡುತ್ತಿದ್ದೀರಿ. ನೀವು ಒಳವಯಸ್ಸ RS ಕಚೇರಿಯಿಂದ ಹೊರಬಂದು ನಾನು RSS ಅಲ್ಲಿ ಇದ್ದಿದ್ದು ಮಹಾ ಅಪರಾಧ ಆಯಿತು, ಆ ಪಶ್ಚಾತ್ತಾಪಕ್ಕಾಗಿ ನಾನು ಇವತ್ತು ಹೊರಬಂದು ಸಮಾಜ ಸೇವೆಗೆ ತೊಡಗಿಸ್ಕೊತೀನಿ ಎಂಬ ಕಲ್ಪನೆಯಲ್ಲಿ ಒಳ ಮೀಸಲಾತಿ ಎಂಬ ಅಜೆಂಡಾ ಹಿಡಿದು ಹೋರಾಟವನ್ನು ಮಾಡ್ತಿದ್ರಿ. ನಿಮ್ಮ ಇಡೀ ಹೋರಾಟವನ್ನ ಕರ್ನಾಟಕದ ಜನತೆ ಗಮನಿಸಿದೆ. ನಿಮ್ಮ ಇಡೀ ಹೋರಾಟ ಪೂರ್ತಿ ಕೂಡ ತಾವು ಸಮಾಜಕ್ಕೆ ಪೂರಕವಾದ ಕೆಲಸವನ್ನು ಮಾಡಲಿಲ್ಲ. ಸಮಾಜಕ್ಕೆ ಮಾರಕವಾದಂಥ ನಮ್ಮ ಸಮಾಜದ ಎಲ್ಲ ನಾಯಕರುಗಳನ್ನ, ಎಲ್ಲ ಗಣ್ಯ ವ್ಯಕ್ತಿಗಳನ್ನ ನಿಂದಿಸುವ, ಅಪಮಾನಿಸುವ, ಅವರನ್ನು ಅವಮಾನಿಸುವಂತ ಇಡೀ ಸಮಾಜನ ಸಾಕ. ನಮಸ್ಕಾರ. ದಮನಿತರ ಶಕ್ತಿ, ಶೋಷಿತರ ಗಟ್ಟಿದನಿ, ಮಾದಿಗರ ದಂಡನಾಯಕ, ವಂಚಿತ ಸಮುದಾಯಗಳ ಅಸ್ಮಿತೆ ಶ್ರೀ ಎಚ್ ಆಂಜನೇಯರನ್ನು ಕುರಿತು ಅವಿವೇಕಿ ಭಾಸ್ಕರ್ ಪ್ರಸಾದ್ ದುರಂಕಾರವನ್ನು ನೆತ್ತಿಗೇರಿಸಿಕೊಂಡು ಅವರ ವಿರುದ್ಧ ಬಳಸಿರುವಂಥ ಪದಗಳನ್ನು ತೀವ್ರವಾಗಿ ಖಂಡಿಸುತ್ತೇನೆ. ಬಂಧುಗಳೇ, ಆಂಜನೇಯ ಎಂಬುದು ಇಡೀ ರಾಜ್ಯಕ್ಕೆ ಚಿರಪರಿಚಿತವಾದ ಹೆಸರು. ಆಂಜನೇಯ ಒಬ್ಬ ವ್ಯಕ್ತಿಯಲ್ಲ, ಈ ಸಮಾಜದ ಶಕ್ತಿ. ಹುಟ್ಟಿನಿಂದಲೇ ಹೋರಾಟವನ್ನು ಮಾಡಿಕೊಂಡು ಬಂದಂಥ ಆಂಜನೇಯರು ಬಹಳ ಕಷ್ಟಪಟ್ಟು ಇಡೀ ಶೋಷಿತ ಸಮುದಾಯಗಳ ಬಗ್ಗೆ ಅಪಾರ ಕಾಳಜಿಯನ್ನು ವಹಿಸಿ ಧ್ವನಿ ಇಲ್ಲದರ ಧ್ವನಿಯ ಪರವಾಗಿ, ಅವರ ಅಭಿವೃದ್ಧಿಯ ಪರವಾಗಿ ಕಾರ್ಯನಿರ್ವಹಿಸುವಂಥ ವ್ಯಕ್ತಿ ಆಂಜನೇಯನವರು. ಕರ್ನಾಟಕ ರಾಜಕಾರಣದ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯಾದಂಥ ಕೆಲಸಗಳನ್ನು ಮಾಡಿದಂಥ ವ್ಯಕ್ತಿ. ಸಂವಿಧಾನ ಬಂದು 75 ವರ್ಷಗಳ ನಂತರ ಅಭಿವೃದ್ಧಿಯನ್ನೇ ಕಾಣದಿರುವಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಮ್ಮೆ ಸಚಿವರಾದಂಥ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಕಣ್ತೆರೆದು ನೋಡುವಂತೆ ಕ್ರಾಂತಿಕಾರಕ, ಇಡೀ ದೇಶದಲ್ಲಿ ಜಾರಿಯಲ್ಲದ ಯಾವ ರಾಜ್ಯಗಳು ಕೂಡ ಜಾರಿಗೊಳಿಸುವಂಥ ಕಾಯ್ದೆಯನ್ನು ಜಾರಿಗೊಳಿಸುವ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಯ ಹಣವನ್ನು ಅವರಿಗೇ ಖರ್ಚು ಮಾಡಬೇಕೆಂಬ ಮಹತ್ವ ಕಾಯ್ದೆಯನ್ನು ಜಾರಿಗೆ ತಂದು ಕ್ರಾಂತಿಕಾರಿಕ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಇಡೀ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ, ಬಡವರ, ಶೋಷಿತ ವರ್ಗಗಳ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವನ್ನು ಮಾಡಿ ರಾಜಕಾರಣದ ಇತಿಹಾಸದ ಪುಟಗಳಲ್ಲಿ ಹಚ್ಚ ಹಸಿರಾಗಿ ಉಳಿದಂಥ ಇತಿಹಾಸ. ಇಂಥ ಧೀಮಂತ ವ್ಯಕ್ತಿ, ಸದಾ ಜನರ ಪರವಾಗಿ ಮಿಡಿಯುವಂಥ ವ್ಯಕ್ತಿ, ಎಲ್ಲ ವರ್ಗಗಳ ಪ್ರೀತಿಯ ಪಾತ್ರನಾಗಿರುವಂಥ ವ್ಯಕ್ತಿ ಆಂಜನೇಯನವರು. ಆಂಜನೇಯನವರು 35 ವರ್ಷಗಳಿಂದಲೂ ಕೂಡ ಅವರು ಒಳ ಮೀಸಲಾತಿ ಜಾರಿಗಾಗಿ ಕಂಕಣಬದ್ಧವಾಗಿ ನಿಂತವರು. ಒಳ ಮೀಸಲಾತಿಯನ್ನು ಜಾರಿಗೊಳಿಸುತ್ತಾ ಪ್ರಭಾವ ನಾಯಕ ಎಚ್ ಆಂಜನೇಯರೆಂಬ ಕಾರಣಕ್ಕಾಗಿ ಅವರನ್ನು 2 ಬಾರಿ ವಿಧಾನಸಭೆಯನ್ನು ಪ್ರವೇಶಿಸಿದಂತೆ ನೋಡಿಕೊಂಡಂಥವರು ಉನ್ನತ ವರ್ಗದವರು, ಅನ್ಯ ಜಾತಿಯ ಜನರು. ಎಲ್ಲ ಬಲಿಷ್ಠ ನಾಯಕರು ಕೂಡ ಇವರ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ, ಇವರ ವೇಗವನ್ನು ತಡೆಯಲಾರದೆ ಅವರನ್ನು ತಡೆಯಬೇಕು, ಮೊಟಕುಗೊಳಿಸಬೇಕೆಂಬ ಆಶಯದಿಂದ ಎಲ್ಲ ಪ್ರಭಾವಿ ನಾಯಕರುಗಳು ಇವರ ಮೇಲೆ ಕುತಂತ್ರವನ್ನು ಎಣೆದು ಎಲ್ಲ ಸೇರಿಕೊಂಡು ಇವರನ್ನ ವಿಧಾನ ಸಭೆ ಪ್ರವೇಶಿಸಂತೆ ನೋಡಿಕೊಂಡ್ರು.
ಆದರೂ ಕೂಡ ಆಂಜನೇಯವರು ಯಾವತ್ತೂ ಕೂಡ ಅಂಜದೆ, ಅಳಕದೆ, ಕುಗ್ಗದೆ, ನಾನು ಹುಟ್ಟಿರುವುದೇ ಈ ಸಮಾಜದ ಬಡ ಜನರ ಸೇವೆಗಾಗಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ, ವಂಚಿತ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಿಸುವುದಕ್ಕಾಗಿ ನಾನು ಸದಾ ಜನರ ಮಧ್ಯೆ ಇದ್ದು ಜನರಿಗಾಗಿ ಜನರ ಸೇವೆಯನ್ನು ಮಾಡುವಂಥ ವ್ಯಕ್ತಿ ಎಂದು ಸೋತರೂ ಕೂಡ ಒಂದು ದಿನ ಮನೆಯಲ್ಲಿ ಮಲಗದೆ ನಿರಂತರವಾಗಿ ಸಮಾಜದ ಪರವಾಗಿ ಸಮಾಜದ ಜನರ ಕಾರ್ಯವನ್ನು ನೀಡುವಂಥ ದಿಟ್ಟ ನಾಯಕ ಎಚ್ ಆಂಜನೇಯವರು. ಇಂಥ ಮಹಾನ್ ನಾಯಕ ಒಳ ಮೀಸಲಾತಿಯ ಸಂಬಂಧ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ ನಂತರ ಒಂದು ದಿನವೂ ಕೂಡ ವಿರಮಿಸದೆ ತನ್ನದೇ ಪಕ್ಷದ ಸರ್ಕಾರವಿದ್ದರೂ ಕೂಡ ಆ ಸರ್ಕಾರದ ಮೇಲೆ ನಿರಂತರ ಒತ್ತಡವನ್ನು ತಂದು ಒಳ ಮೀಸಲಾತಿ ಜಾರಿಗೆ ಬೇಕು, ಆಗಲೇಬೇಕೆಂದು ಎಲ್ಲ ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಸುದ್ದಿ ಮಾಧ್ಯಮದ ಮೂಲಕ ಒತ್ತಾಯವನ್ನು ತಂದವರು ಎಚ್ ಆಂಜನೇಯವರು. ಅಷ್ಟೇ ಅಲ್ಲ ಬಂಧುಗಳೇ, ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷನೂ ಕೂಡ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂಬ ಹಂಬಲವನ್ನ ಹೊತ್ತು ನಿರಂತರವಾಗಿ ಕಾರ್ಯವನ್ನ ನಡೆಸುತ್ತಿರುವವರು ಎಚ್ ಆಂಜನೇಯವರು. ಒಳ ಮೀಸಲಾತಿಗಾಗಿ ಇಡೀ ರಾಜ್ಯದ ತುಂಬ ಎಲ್ಲ ಮಾದಿಗರಿಗೂ ಕೂಡ ಅಭಿಮಾನದಿಂದ, ಗರ್ವದಿಂದ, ಹೆಮ್ಮೆಯಿಂದ, ಸ್ವಾಭಿಮಾನದಿಂದ ಮಾದಿಗ ಎಂದು ಬರಸಿ ಎಂದು ಘಂಟಾಘೋಷವಾಗಿ ಕೂಗಿದಂಥ ಈ ರಾಜ್ಯದ ಏಕೈಕ ನಾಯಕ ಎಚ್ ಆಂಜನೇಯವರು. ಇನ್ ಬೇರೆ ಆಂಜನೇಯವರು ಹೋರಾಟವನ್ನು ಮಾಡಲು ಪ್ರಾರಂಭಿಸಿದಂಥ ಸಂದರ್ಭದಲ್ಲಿ ಮಿಸ್ಟರ್ ಭಾಸ್ಕರ್ ಪ್ರಸಾದ್ ತಾವು RSS ಕಚೇರಿಯಲ್ಲಿ ಚಡ್ಡಿಯನ್ನು ಹಾಕಿ RSS ತತ್ವ ನೀತಿಗಳನ್ನು ಕಲಿಯುವಂಥ ಸಂದರ್ಭದಲ್ಲಿದ್ರಿ. 20 ವರ್ಷಗಳ ಕಾಲ RSS ಕಚೇರಿಗೆ ಸೇವೆಯನ್ನು ಸಲ್ಲಿಸಿ ಇಡೀ ನನ್ನ ಸಮುದಾಯದ ಯುವ ಸಮೂಹವನ್ನು ಅದರತ್ತ ತಮ್ಮ ಮೊಣಚು ಮಾತುಗಳಿಂದ ಆ ಒಂದು RSS ಸಂಘಕ್ಕೆ ಸೇರ್ಪಡೆಗೊಳಿಸು ಇಡೀ ಸಮಾಜಕ್ಕೆ ವಂಚನೆ ಮಾಡಿದರು ನಯವಂಚಕ ನೀವು. ಆದರೆ ಇಡೀ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ದಿನನಿತ್ಯ ಸಮಾಜದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ, ಬಡಜನರ ಶಕ್ತಿಗಾಗಿ ದುಡಿಯುತ್ತಿರುವ ಎಚ್ ಆಂಜನೇಯನವರು. ಇಂಥ